ನಮಸ್ಕಾರ ವೀಕ್ಷಕರೇ, C L nine Kannada ನ್ಯೂಸ್ಗೆ ಸ್ವಾಗತ. ಗ್ರಾಮ ಲೆಕ್ಕಾಧಿಕಾರಿಗಳ ವಿವಿಧ ಬೇಡಿಕೆಗಳಿಗಾಗಿ ಅನಿರ್ದಿಷ್ಟಾವಧಿ ಮುಷ್ಕರ. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ಬೇಡಿಕೆಗಳ ಈಡೇರಿಕೆಗಾಗಿ ಇಂದು ಎರಡನೆಯ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ. ನಮ್ಮ ಬೇಡಿಕೆಗಳು ನಮ್ಮ ಹಿತರಕ್ಷಣೆ ಹಾಗೂ ಮೂಲಭೂತ ಸೌಕರ್ಯಗಳಿಗಾಗಿ ನಮ್ಮ ಬೇಡಿಕೆಗಳು ಇರುವುದು ಕ್ರಮ ಸಂಖ್ಯೆಯಲ್ಲಿ ಇಪ್ಪತ್ತೆರಡು ಇರುತ್ತದೆ. ಮಾನ್ಯ ತಹಶೀಲ್ದಾರರು ಹುಕ್ಕೇರಿ ಇವರಿಂದ ನಮ್ಮ ಬೇಡಿಕೆಗಳ ಅರ್ಜಿಯನ್ನು ಮಾನ್ಯ ತಹಶೀಲ್ದಾರ್ ಮೂಲಕ ಸನ್ಮಾನ್ಯ ಸಚಿವರಿಗೆ ತಲುಪಿಸಬೇಕಾಗಿ ಈ ಅರ್ಜಿಯನ್ನು ನೀಡುತ್ತಿದ್ದೇವೆ. ತಾವು ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡ, ಮಾನ್ಯ ಕಂದಾಯ ಸಚಿವರು, ಕರ್ನಾಟಕ ಸರ್ಕಾರ, ವಿಕಾಸ ಸೌಧ, ಬೆಂಗಳೂರು ಇವರು ಈ ಅರ್ಜಿಯನ್ನು ಪರಿಶೀಲಿಸಿ ಅಂಗೀಕರಿಸಬೇಕೆಂದು ಕರ್ನಾಟಕ ರಾಜ್ಯಾದ್ಯಂತ ಮುಷ್ಕರವನ್ನು ಹಮ್ಮಿಕೊಂಡಿರುತ್ತೇವೆ. ನಮ್ಮ ಈ ವಿವಿಧ ಬೇಡಿಕೆಯನ್ನು ತಾವು ಬಹುಬೇಗ ಈಡೇರಿಸುತ್ತೀರಿ. ನಾವು ನಮ್ಮನ್ನು ಕೆಲಸಗಳಿಗೆ ಹಾಜರಾಗುತ್ತೇವೆಂದು ಈ ಮೂಲಕ ನಮಗೆ ವಿಜ್ಞಾಪಿಸಿಕೊಳ್ಳುತ್ತೇವೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಎನ್ ಆರ್ ಪಾಟೀಲ್ ರವರು ನಮಗೆ ಮೂಲಭೂತ ಸೌಕರ್ಯ ಹಾಗೂ ಕಚೇರಿ ಹಾಗೂ ನಮಗೆ ಕೆಲಸಕ್ಕೆ ಬೇಕಾಗಿರುವ ಡಾಟಾವನ್ನು ನೀಡಬೇಕು ಎಂದು ಮಾಧ್ಯಮದವರೊಂದಿಗೆ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷರಾದ ಉಮೇಶ್ ನಾಗರಾಳೆ ವಿವಿಧ ಬೇಡಿಕೆ ಈಡೇರಿಸಬೇಕೆಂದು ಮೌನವಾಗಿ ಪ್ರತಿಭಟನೆ ಮಾಡುತ್ತಿದ್ದೇವೆ, ನಮ್ಮ ಬೇಡಿಕೆಗಳು ಈಡೇರಿಸಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ವಿಠಲ್ ಬೂಕನಟ್ಟಿ, ತಾಲೂಕ್ ಕಾರ್ಯದರ್ಶಿಗಳಾದ ಸೂರಜ್ ಪರೀಕ್, ಗೌರವ ಸಲಹೆಗಾರರಾದ ಜಗದೀಶ್ ಕಿತ್ತೂರೆ ಹಾಗೂ ಬಿಕೆ ಚೌಗುಲ, ಆರ್ಎಂ ಪಾಟೀಲ್, ಗಂಗಪ್ಪ ಲಮಾಣಿ, ಬಸವರಾಜ್ ದೋಸಿ, ಕುಮಾರ್ ರಾಥೋಡ್, ಎಸ್ಪಿ ಹಿರೇಮಠ, ಶ್ರೀಮತಿ ಮುಕ್ತ ಕಾಂಬೋಜಿ, ಶ್ರೀಮತಿ ಪೂಜಾ ಮೇದಾರ್, ಶ್ರೀಮತಿ ಸುಧಾ ಬರಗಾಲಿ, ಪಿಎಲ್ ನಾಯಕ್, ಹುಸೇನ್ ತಹಶೀಲ್ದಾರ್, ಶಾನುಲ್ ಮುಲ್ತಾನಿ, ಪ್ರಭಾಕರ್ ಜಿ ಜೆ ದಸ್ತಗಿರ್ ಕಿಲ್ಲೆದಾರ್, ರವಿ ಹೊಡೆದ ಹಾಗೂ ಹುಕ್ಕೇರಿ ತಾಲೂಕ ವಿವಿಧ ಗ್ರಾಮ ಲೆಕ್ಕಾಧಿಕಾರಿಗಳು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ ಸುನಿಲ್ ಲಾಳಗೆ, C L nine Kannada news, Hukkeri.
ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘ ಬೆಂಗಳೂರು ಜಿಲ್ಲಾ ಶಾಖೆ ಬೆಳಗಾವಿ ವತಿಯಿಂದ ರಾಜ್ಯದಲ್ಲಿ ನಮ್ಮಲ್ಲಿರ್ತಕ್ಕಂಥ ಹದಿನಾಲ್ಕು ತಾಲೂಕುಗಳಲ್ಲಿ ಇವತ್ತಿನ ದಿವಸ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಗ್ರಾಮ ಆಡಳಿತಾಧಿಕಾರಿಗಳ ಸಂಘವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ರಾಜ್ಯವ್ಯಾಪಿ ಕೈಗೊಂಡಿರ್ತದೆ. ಕಾರಣ ಇಷ್ಟೇ, ನಾವು ಈಗಾಗಲೇ ಮೂರ್ನಾಲ್ಕು ತಿಂಗಳ ಹಿಂದೆ ನಾವು ರಾಜ್ಯವ್ಯಾಪಿ ಎಂಟು ದಿನಗಳ ಕಾಲ ಮುಷ್ಕರವನ್ನು ಮಾಡಿದ್ದೀವಿ. ಮಾಡಿದ ಅವಧಿಯಲ್ಲಿ ಸರ್ಕಾರ ನಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನು ಈಡೇರಿಸಿಕೊಡೋದಾಗಿ ಮೌಖಿಕ ಭರವಸೆಯನ್ನು ನೀಡಿತ್ತು. ಮೌಖಿಕ ಭರವಸೆಯನ್ನು ನೀಡಿ ಒಂದು ಎರಡು ತಿಂಗಳಲ್ಲಿ ನಾವು ಎಲ್ಲ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸಿಕೊಡ್ತೀವಿ, ನೀವು ಕೆಲಸಕ್ಕೆ ಪುನಃ ಹಾಜರಾಗಿ ಅಂತ ಕೇಳ್ಕೊಂಡಿತ್ತು. ಆ ಪ್ರಕಾರವಾಗಿ ಸರ್ಕಾರಕ್ಕೂ ಸಹಿತ ನಾವು ಕಾಲಾವಕಾಶ ಕೊಡ್ಬೇಕನ್ನೋ ಹಿತದೃಷ್ಟಿಯಿಂದ, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದ ಆಗಬಾರ್ದು ಅನ್ನೋ ಹಿತದೃಷ್ಟಿಯಿಂದ ನಾವು ಮುಷ್ಕರವನ್ನು ವಾಪಸ್ ತಗೊಂಡು ನಾವು ಸರ್ಕಾರಿ ಕೆಲಸಕ್ಕೆ ಪುನಃ ಹಾಜರಾಗಿ ಸರ್ಕಾರದ ಕೆಲಸವನ್ನು ಮಾಡ್ತಾ ಇದ್ದೀವಿ. ಈಗ ಕಳೆದ ನಾಲ್ಕು ತಿಂಗಳಿಂದಲೂ ಸಹಿತ ಸರ್ಕಾರ ನಾವು ಏನು ಬೇಡಿಕೆಯನ್ನು ಇಟ್ಟಿದ್ವಿ, ಆ ಬೇಡಿಕೆಗಳಿಗೆ ಯಾವುದೇ ರೀತಿಯ ಸಕಾರಾತ್ಮಕ ಸ್ಪಂದನೆಯನ್ನು ಕೊಡಲಿಲ್ಲ. ಮತ್ತು ನಾವು ಏನು ಬೇಡಿಕೆಗಳನ್ನ ಇಟ್ಟಿದ್ವಿ, ಅದರಲ್ಲಿ ಹಂತ ಹಂತವಾಗಿಯೂ ಸಹಿತ ನಮಗೆ ನಾವು ಹಂತ ಹಂತವಾಗಿ ಸಹಿತ ಬೇಡಿಕೆಯನ್ನು ಈಡೇರಿಸ್ತಕ್ಕಂಥ ಭರವಸೆಯನ್ನು ಸರ್ಕಾರ ನೀಡಿತ್ತು. ಆದರೂ ಸಹಿತ ಎಲ್ಲೋ ಹಂತ ಹಂತವಾಗಿಯೂ ಸಹಿತ ಅದನ್ನು ಆ ಬೇಡಿಕೆಗಳನ್ನ ಹಾಗೆ ಏನು ಮೂಲೆಗುಂಪು ಮಾಡ್ತಕ್ಕಂಥ ಪರಿಸ್ಥಿತಿ ಎದುರಾಯಿತು. ಯಾವುದೇ ರೀತಿಯ ಸಮಿತಿ ರಚನೆ ಆಯಿತು. ಏನು ಸರ್ಕಾರ ಇವ್ರದ್ದೇನು ಸಮಸ್ಯೆ ಅದ ಅವ್ರದ್ದು ಅಭ್ಯಾಸ ಮಾಡಿ ಸರ್ಕಾರಕ್ಕೆ ವರದಿ ಕೊಟ್ರೆ ಅಂತೇಳಿ ಸಮಿತಿ ರಚನೆ ಆಯಿತು. ಸಮಿತಿ ರಚನೆಯಾಗಿ ನಾಲ್ಕು ತಿಂಗಳು ಕಳೆದರೂ ಸಹಿತ ಇನ್ನೂವರೆಗೂ ಸಮಿತಿಯ ಸಭೆಯನ್ನು ಮಾಡಿಲ್ಲ. ಮತ್ತು ಆ ಸಮಿತಿಯಲ್ಲಿ ನಾವೇನು ಮುಷ್ಕರ ಮಾಡಿದ್ವಿ, ನಮ್ಮ ಅಧ್ಯಕ್ಷರಾಗಿರ್ಬೋದು, ಪ್ರಧಾನ ಕಾರ್ಯದರ್ಶಿಗಳಾಗಿರ್ಬೋದು, ಜಿಲ್ಲಾಧ್ಯಕ್ಷರುಗಳ ಯಾರನ್ನೂ ಸಹಿತ ಅದನ್ನು ಆ ಸಮಿತಿಯಲ್ಲಿ ತಗೊಂಡಿಲ್ಲ. ಸಮಿತಿಯಲ್ಲಿ ತಗೊಳ್ಳದೇ ಇದ್ದಾಗ ಸಮಸ್ಯೆ ನಮ್ಮದು, ನಮ್ಮದು ಬೇಡಿಕೆಗಳು ನಮ್ಮ ಇದಾವ, ಏನು ಸಮಸ್ಯೆಗಳಾಗ್ತಾ ಇದಾವ ಅಂತ ಸಾರ್ವಜನಿಕ ಮಟ್ಟದಲ್ಲಿ ಏನು ಸಮಸ್ಯೆ ಇದಾವ ಅಂತ ಹೇಳ್ಬೇಕಾದ್ರೆ ಆ ಸಮಿತಿಯಲ್ಲೇ ನಾವು ಇರಲಿಲ್ಲ ಅಂದ್ರೆ ಸರ್ಕಾರಕ್ಕೆ ಹೆಂಗೆ ನಾವು ಆ ಬೇಡಿಕೆಗಳನ್ನ ಮನ್ನಣೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಅದರಿಂದ ನಾವು ರಾಜ್ಯಾದ್ಯಂತ ಮತ್ತೆ ಇದೇನು ಈ ಧೋರಣೆಯನ್ನು ಖಂಡಿಸಿ ನಾವು ಈ ಹತ್ತನೇ ತಾರೀಕಿಂದ ನಾವು ಮುಷ್ಕರವನ್ನು ಇವತ್ತಿಂದ ಪ್ರಾರಂಭ ಮಾಡಿದ್ದೀವಿ. ರಾಜ್ಯಾದ್ಯಂತ ಈ ಮುಷ್ಕರ ಪ್ರಾರಂಭವಾಗ್ಯದ. ಸಾರ್ವಜನಿಕರಿಗೆ ಒಂದು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ, ಸಾರ್ವಜನಿಕರಿಗೆ ಹಾಗೆ ರೈತರಿಗೆ ನಮ್ಮ ಇಲಾಖೆಯಿಂದ ಯಾರು ಸಹಿತ ತಹಶೀಲ್ದಾರ್ ಕಚೇರಿಗೆ ಆಗಿರ್ಬೋದು, ಉಪವಿಭಾಗ ಏನು ನಮ್ಮ ಹೋಬಳಿ ಮಟ್ಟದ ಕಚೇರಿಗಳಿಗೆ ಅಲ್ಲಾಡೋದನ್ನು ತಪ್ಪಿಸೋ ಸಲುವಾಗಿ ಅಲ್ಲೇ ಗ್ರಾಮೀಣ ಮಟ್ಟದಲ್ಲಿ ನಮಗೆಲ್ಲ ಒಂದು ಸೌಲಭ್ಯಗಳು ಸರ್ಕಾರ ಕೊಟ್ಟದ್ದೇ ಆದಲ್ಲಿ ಗ್ರಾಮೀಣ ಮಟ್ಟದಲ್ಲೇ ನಾವು ಸಾರ್ವಜನಿಕರಿಗೆ ಸೇವೆಯನ್ನು ಕೊಡದ ಕೊಡ್ಲಿಕ್ಕೆ ಸಿದ್ಧರಿದ್ದೀವಿ. ಸಾರ್ವಜನಿಕರು ತಮ್ಮ ಎಲ್ಲ ದಿನನಿತ್ಯದ ಕೆಲಸ ಬಿಟ್ಟು ತಾಲೂಕಾ ಕಚೇರಿಗೆ ಅಲೆದಾಡೋ ತಪ್ಪಿಸೋ ಸಲುವಾಗಿ ನಮ್ಮ ಕಚೇರಿಯಲ್ಲಿ ಒಂದು ಕಚೇರಿಗಳನ್ನು ಕೊಟ್ಟು ಮೂಲಭೂತ ಸೌಲಭ್ಯಗಳನ್ನು ಕೊಟ್ಟು ಅಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತ ಎಲ್ಲ ಪ್ರಮಾಣ ಪತ್ರಗಳಾಗಿರ್ಬೋದು, ಸರ್ಟಿಫಿಕೇಟ್ಗಳಾಗಿರ್ಬೋದು ಅಲ್ಲೇ ನಮ್ಮ ಅಂತಲೇ ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರಂದ್ರೆ ಇನ್ನೂ ಸಹಿತ ಸರ್ಕಾರಕ್ಕೆ ಒಂದು ಒಳ್ಳೆಯ ಹೆಸರು ಬರ್ತದೆ. ಸಾರ್ವಜನಿಕರು ಸಹಿತ ಉತ್ಕೃಷ್ಟವಾದ ಸೇವೆಯನ್ನು ನಮ್ಮ ಕಂದಾಯ ಇಲಾಖೆಯಿಂದ ಕೊಡಬಹುದು ಅಂತೇಳಿ ನಾವು ಈ ಹಿತದೃಷ್ಟಿಯನ್ನು ಇಟ್ಕೊಂಡು ನಾವು ಈ ಮುಷ್ಕರವನ್ನು ಕೈಗೊಂಡಿದ್ವಿ. ಮತ್ತು ಇನ್ನೊಂದು ಹೊಸದಾಗಿ ನಾವು ರಾಜ್ಯಾದ್ಯಂತ ಏನು ಇದನ್ನು ಮಾಡಿದ್ವಿ, ಏನು ಪಹಣಿಗೆ ಮತ್ತು ಆಧಾರ್ ಲಿಂಕ್ ಕೆಲಸವನ್ನ ಆಂದೋಲನ ಮಾದರಿಯಲ್ಲಿ ನಾವು ಈಗಾಗಲೇ ಮಾಡಿದ್ದೀವಿ. ಆಂದೋಲನ ಮಾದರಿಯಲ್ಲಿ ಮಾಡುವಾಗ ನಮಗೆ ಸಾಕಷ್ಟು ತೊಂದರೆಗಳಾಗಿದಾವ. ಆ ಸಾರ್ವಜನಿಕರಿಗೆ ಒಳ್ಳೇದಾಗ್ತೈತೆ ಅನ್ನೋದು ಹಿತದೃಷ್ಟಿಯಿಂದ ನಾವು ಸಾರ್ವಜನಿಕರನ್ನ ಪೀಡನೆ ಮಾಡಿ ನಿಮ್ಮದು ಒ ಟಿ ಪಿ ಕೊಡಲೇಬೇಕು, ನೀವು ಒ ಟಿ ಪಿಗೆ ಆಧಾರ್ ಲಿಂಕ್ ಮಾಡ್ಕೊಳ್ಳೇಬೇಕಂತೇಳಿ ಆ O T P Aadhaar link ಮಾಡ್ಕೊಳ್ಳೋದು ಅದು ಐಚ್ಛಿಕ ವಿಷಯ ಅಂತೇಳಿ ಈಗಾಗಲೇ ನ್ಯಾಯಾಲಯಗಳ ಆದೇಶವನ್ನು ಮಾಡಿದಾವ. ಆದರೂ ಸಹಿತ ನಾವು ಸಾರ್ವಜನಿಕರಿಗೆ ಫೋನ್ ಮುಖಾಂತರ ಇದ್ರ ಮುಖಾಂತರ ಈಗ ಈಗಾಗಲೇ ತಮಗೆಲ್ಲ ಗೊತ್ತದ, ಮಾಧ್ಯಮಗಳಲ್ಲಿ ನೋಡಿದಿರಿ, ಯಾವುದೇ ರೀತಿಯ ಒ ಟಿ ಪಿ ಕೇಳಿದ್ರೆ ನೀವು ಯಾವುದೇ ಕಾರಣಕ್ಕೂ ಕೊಡಬೇಡ್ರಿ, ನೀವು ಮೋಸ ಸೈಬರ್ ಕ್ರೈಮ್ ಆಗ್ತಾವ, ಸೈಬರ್ ವಂಚನೆ ಆಗ್ತಾವ ಅಂತೇಳಿ ಈಗಾಗಲೇ ಸರ್ಕಾರ ಸಹಿತ ಅದನ್ನ ಹೇಳ್ತಾ ಇದೆ. ಅದ್ರ ಅಂಥದ್ರಲ್ಲೂ ಸಹಿತ ನಾವು ಸಾರ್ವಜನಿಕರಿಂದ ಬಯಸ್ಕೊಂಡು ನೀವು ಯಾರು ಏನು, ನೀವು ಯಾಕೆ ನಮ್ಗೆ ಒ ಟಿ ಪಿ ಕೇಳ್ತಾ ಇದ್ರಿ, ನಮ್ಮ ಹಣಕಾಸಿಂದ ಏನಾದ್ರು ತೊಂದರೆ ಆದ್ರೆ ನೀವು ಜವಾಬ್ದಾರಿ ತೊಗೊಂತೀರೇನ, ಇಂತೆಲ್ಲ ಪ್ರಶ್ನೆಗಳನ್ನ ನಾವೆಲ್ಲ ಅವ್ರಿಗೆ ಸಾರ್ವಜನಿಕರಿಂದ ಕೇಳಿಸ್ಕೊಂಡು ಇದನ್ನ ಮಾಡಿ ಅವ್ರಿಗೆಲ್ಲ ಇದನ್ನ ಮಾಡಿ ಆದರೂ ಸಹಿತ ನಾವು ಏಯ್ಟಿ ಫೈವ್ ನೈಂಟಿ ಪರ್ಸೆಂಟ್ ಅಷ್ಟು ಇವತ್ತು ಉತ್ತಾರಿಕೆ ಮತ್ತು ಪ ಏನು ಅವ್ರಿಗೆ ರೈತರ ಆಧಾರ್ ಲಿಂಕ್ ಕೆಲಸವನ್ನ ನಾವು ಸರ್ಕಾರದ ಯೋಜನೆ ಇರೋದ್ರಿಂದ, ಮಾನ್ಯ ಮಂತ್ರಿಗಳ ಮಹತ್ವಾಕಾಂಕ್ಷಿ ಯೋಜನೆ ಇರೋದ್ರಿಂದ ನಾವು ಮಾಡಿದೀವಿ. ಆದರೂ ಸಹಿತ ಮಾಡಿದಾಗ ಅದರಲ್ಲಿ ಯಾವುದೇ ರೀತಿಯ ಸ್ಪೆಷಾಲಿಟಿಯನ್ನು ಕೊಡಲಿಲ್ಲ. ನಮ್ಮದೇ ಮೊಬೈಲು, ನಮ್ಮದೇ ಡಾಟಾ, ಪ್ರತಿಯೊಂದು ನಮ್ದು ಸ್ವಂತ ಇದರಿಂದ ಹಾಕಿಕ ನಾವು ಇದು ಮಾಡಿದ್ವಿ. ಆಮೇಲೆ ಕೆಲವೊಂದು ರೈತರು ಬೇರೆ ಬೇರೆ ಊರಲ್ಲಿ ಇದ್ರೂ ಸಹಿತ ಅವ್ರು ಯಾವ ಊರಲ್ಲಿ ಇದಾರ ಅಂತ ಹೋಗಿ ಅವ್ರನ್ನ ಹುಡುಕಾಡಿ ಇದನ್ನ ಮಾಡಿ ನಾವು ಆಧಾರ್ ಲಿಂಕ್ ಕೆಲಸವನ್ನು ಮಾಡಿದ್ವಿ.
ಅಲ್ಲೇ ಹೋಗಿ ಮಾಡಿ.
ಇಷ್ಟೆಲ್ಲ ಮಾಡಿದ ಸರ್ಕಾರ ಯಾಕೆ ನಮ್ಮ ಬೇಡಿಕೆಗಳ ಬಗ್ಗೆ ಸ್ಪಂದನೆ ಕೊಡ್ತಾ ಇಲ್ಲ? ಇದ್ರದ ಏನು ಅವ್ರದ್ದು ಇದು ಅಂತೇಳಿ ನಮ್ಗೆ ಗೊತ್ತಾಗ್ತದೆ. ಈಗಾಗಲೇ ಮತ್ತು ಇದು ಮುಗಿದ ನಂತರ ರಾಜ್ಯಾದ್ಯಂತ ಐವತ್ತೊಂದು ಪಾಯಿಂಟ್ ಐದು ಲಕ್ಷ ಮೃತ ಖಾತೆದಾರರು ಐಡೆಂಟಿಫೈ ಆಗಿದ್ದಾರೆ ಆಧಾರ್ ಲಿಂಕ್ ಮಾಡಿದಾಗ ಮಾಡಿದಾಗ ಆದ್ದರಿಂದ ಈಗ ಸರ್ಕಾರದ ಒಂದು ಯೋಜನೆ ಐತೆ, ಪಾವತಿ ಖಾತೆ ಆಂದೋಲನವನ್ನು ಆಂದೋಲನ ಮಾದರಿಯೊಳಗೆ ತರಬೇಕು ಅನ್ನೋದು ಸರ್ಕಾರದ ಒಂದು ಯೋಜನೆ ಐತೆ. ನಾವು ಪಾವತಿ ಖಾತೆ ಆಂದೋಲನ ಮಾಡೋಣ, ಆದ್ರೆ ಆ ಅರ್ಜಿದಾರರ ಅರ್ಜಿನೇ ಇಲ್ಲದೆ ನೀವು ಅವ್ರಿಗೆ ಹೆಸರು ಹಚ್ಚ್ರಿ ಅಂದ್ರೆ ಹೆಂಗೆ ಸಾಧ್ಯ? ಒಂದು ಎಸ್ ಒ ಪಿ ಇಲ್ಲ, ಏನಿಲ್ಲ. ಈ ಉತ್ತಾರಕ್ಕೆ ಆಧಾರ್ ಲಿಂಕ್ ಮಾಡಿರೋ ಇದ್ರೊಳಗನ ಅಂತ ಇದರಲ್ಲಿ ಆಂದೋಲನ ಮಾದರಿಯಲ್ಲೇ ನೀವು ಯಾರು ತೀರ್ಕೊಂಡಿದಾರ ವಾರಸ್ದಾರರ, ಅವ್ರು ಯಾರ ಲೋಕಲಿಟಿ ಎಷ್ಟು ಜನ ಇದಾರ ಅವ್ರನ್ನಷ್ಟೇ ಹಚ್ಚಿಬಿಡ್ರಿ, ಇಲ್ಲ ಅವ್ರ ಹತ್ರ ದಾಖಲೆ ಇರ್ಲಿಲ್ಲ ಅಂದ್ರೂ ಸಹಿತ ಮಾಜರ್ ಮಾಡಿ ಅದನ್ನ ದಾಖಲು ಮಾಡ್ರಂತಕ್ಕಂಥ ಯೋಜನೆಯನ್ನ, ಅವೈಜ್ಞಾನಿಕ ಯೋಜನೆಯನ್ನು ಸರ್ಕಾರ ತರೋದಕ್ಕೆ ತರಾತುರಿ ಇಲ್ಲದ. ಅದಕ್ಕೆ ನಾವು ಅನ್ನೋದು ಯಾವುದೇ ರೀತಿಯ ತರಾತುರಿ ಯೋಜನೆಗಳನ್ನ ಸ ತಂದು ಸಾರ್ವಜನಿಕರಿಗೂ ಸಹಿತ ನಮಗೆ ಮುಂದೆ ನ್ಯಾಯಾಲಯಗಳ ಪ್ರಶ್ನೆ ಆಗೋದು, ಮುಂದೆ ಯಾರಾದರೂ ವಾರಸ್ದಾರ್ ಬಿಟ್ಟು ಹೋದ್ರ ಅದಕ್ಕೆ ಜವಾಬ್ದಾರಿ ಯಾರಂತಕ್ಕಂಥ ವಿಷಯವನ್ನು ಸರ್ಕಾರ ಸ್ಪಷ್ಟಪಡಿಸ್ಬೇಕು. ನಮ್ಮೆಲ್ಲ ಸಾಕಷ್ಟು ಬೇಡಿಕೆಗಳದಾವ, ಇಪ್ಪತ್ತ್ಮೂರು ಬೇಡಿಕೆಗಳದಾವ. ಅಂತರ್ಜಿಲ್ಲಾ ವರ್ಗಾವಣೆ ಇರ್ಬೋದು, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈಗಾಗಲೇ ಮೂವತ್ತು ಗ್ರಾಮ ಆಡಳಿತಾಧಿಕಾರಿ ವಾರ್ಷಿಕ ವೇತನವನ್ನ ಯಾವುದೇ ನೋಟಿಸ್ ನೀಡದೆ ತಡೆದೇ ತಡೆ ಹಿಡಿದಿರ್ತಕ್ಕಂಥದ್ದು ಇರ್ಬೋದು. ಆಮೇಲೆ ಈ ಪಾವತಿ ಖಾತೆ ಆಂದೋಲನದಲ್ಲಿ ಸಾಕಷ್ಟು ಬದಲಾವಣೆಯನ್ನ ಮಾಡ್ರಿ ಅಂತೇಳಿ ನಾವು ಸಂಘದಿಂದ ಬೇಡ್ಕೊಂಡಿದ್ದೀವಿ, ಆದ್ರೂ ಸಹಿತ ಅದಕ್ಕೆ ಸ್ಪಂದನೆ ಸಿಕ್ಕಿಲ್ಲ. ಇದರಿಂದ ಸಾರ್ವಜನಿಕರಿಗೂ ತೊಂದರೆ ಆಗತ್ತ. ನಾಳೆ ಉದ್ಭವಿಸ್ತಕ್ಕಂಥ ಕಾನೂನು ಪ್ರಕ್ರಿಯೆಗಳನ್ನ ನಾವು ಅನುಭವಿಸ್ಬೇಕಾಗ್ತದೆ ಸ್ಥಳೀಯ ಮಟ್ಟದಲ್ಲಿ. ಅದರಿಂದ ಸರ್ಕಾರ ಅದನ್ನು ಸಹಿತ ಮನಗಾಣಬೇಕು. ಆಮೇಲೆ ಎಷ್ಟೋ ವರ್ಷದಿಂದ ಒಂದೇ ಕಡೆ ಕೆಲಸ ಮಾಡ್ಕೊಂತ ಅವ್ರ ಮೂಲ ಸ್ಥಳಗಳಿಗೆ ಹೋಗದೇ ಇರುವಂಥ ವಿಲೇಜ್ ಅಕೌಂಟೆಂಟ್ಸ್ ಇದಾರ, ರೂಲ್ ಸಿಕ್ಸ್ ಜಾರಿ ಆಗಿರ್ಬೋದು. ಆಮೇಲೆ ನಮ್ಮ ಹುದ್ದೆನ ತಾಂತ್ರಿಕ ಹುದ್ದೆ ಮಾಡ್ರಿ ಅಂತ ಹೇಳಿ ಹೇಳೋದು. ಆಮೇಲೆ ಅನುಕಂಪಾಧಾರ ಹುದ್ದೆಯನ್ನ ನೇರವಾಗಿ ಎಫ್ ಡಿ ಸಿ ಅಂತ ಕೊಡ್ತಾ ಇದಾರೆ, ಅದ್ರ ಬದಲಾಗಿ ಎಸ್ ಡಿ ಅಂತ ಕೊಟ್ರೆ ಈಗಾಗಲೇ ಹದಿನೈದು ಇಪ್ಪತ್ತು ವರ್ಷ ಸೇವೆ ಮಾಡಿದಂಥ ವಿಲೇಜ್ ಅಕೌಂಟೆಂಟ್ ಎಸ್ ಡಿ ಗಳಿಗೆ ಪದೋನ್ನತಿಗೆ ಅನುಕೂಲ ಆಗ್ತಕ್ಕಂಥ ಇರ್ಬೋದು. ಸಾಕಷ್ಟು ಹಲವಾರು ಇಪ್ಪತ್ತ್ಮೂರು ಬೇಡಿಕೆಗಳನ್ನ ಇಟ್ಕೊಂಡು ನಾವು ಇದು ಮಾಡ್ತಾ ಇದೀವಿ.
ಕಚೇರಿ.
ಕಚೇರಿ ಮೂಲಭೂತ ಸೌಲಭ್ಯ ಕಚೇರಿಗಳನ್ನ ಕಟ್ಕೊಡೋದಂತ ಇರ್ಬೋದು. ಇಷ್ಟೆಲ್ಲ ಬೇಡಿಕೆಗಳನ್ನ ಇಟ್ಕೊಂಡು ನಾವು ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದೀವಿ. ದಯವಿಟ್ಟು ಸಾರ್ವಜನಿಕರಾಗಿರೋ ರೈತರಾಗಿರ್ಬೋದು, ರೈತರ ಅನುಕೂಲ ಹಿತದೃಷ್ಟಿಯಿಂದ ನಾವು ಈ ಮುಷ್ಕರವನ್ನು ಮಾಡ್ತಾ ಇದೀವಿ. ರೈತ ಸಂಘಟನೆಗಳಾಗಿರ್ಬೋದು, ಸಾರ್ವಜನಿಕರು ನಮ್ಮ ಸಹಕಾರ ಕೊಡ್ಬೇಕಂತ ಅವ್ರನ್ನೂ ಸಹಿತ ಈ ಸಂದರ್ಭದಲ್ಲಿ ಬೇಡ್ಕೊಳ್ತಾ ಇದ್ದೀವಿ. ಎನ್ ಆರ್ ಪಾಟೀಲ್, ಜಿಲ್ಲಾಧ್ಯಕ್ಷ.
ಸಾಮಾಜಿಕ ಸಮಸ್ಯೆಗಳು ಮತ್ತು ಬೇಡಿಕೆಗಳ ಈಡೇರಿಕೆಗಾಗಿ ದಿನಾಂಕ ಇವತ್ತು ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಎರಡನೇ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿರುತ್ತೇವೆ. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ನಿರ್ದೇಶನದ ಮೇರೆಗೆ ಹಾಗೂ ಜಿಲ್ಲಾ ನಿರ್ ಆಡ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ನಿರ್ದೇಶನದ ಮೇರೆಗೆ ಇವತ್ತು ನಾವು ಇಲ್ಲಿ ಹಮ್ಮಿಕೊಂಡಿರ್ತೇವೆ.
ಬೇಡಿಕೆಗಳ ನಮ್ಮ ಗ್ರಾಮ ಆಡಳಿತ ವಿವಿಧ ಬೇಡಿಕೆಗಳು ಇರ್ತವೆ. ಒಂದನೇದಾಗಿ ಮೂಲಭೂತ ಸೌಕರ್ಯ ಆಗಲಿ, ಆಮೇಲೆ ನಾವು ತಾಂತ್ರಿಕ ಹುದ್ದೆ ಇಲ್ಲದ್ರೂ ಸಹಿತ ತಾಂತ್ರಿಕ ಹುದ್ದೆಗಳನ್ನು ನಮ್ಗೆ ನಿರ್ವಹಿಸಲು ಮೊಬೈಲ್ ಕೊಡ್ತಾ ಇಲ್ಲ, ಆಮೇಲೆ ಡಾಟಾ ಕೊಡ್ತಾ ಇಲ್ಲ. ಹಾಗೂ ಇನ್ನಿತರ ಸಮಸ್ಯೆಗಳು, ರೂಲ್ ನಂಬರ್ ಸಿಕ್ಸ್ ವರ್ಗಾವಣೆ ಆಗಲಿ, ಆಮೇಲೆ ವಿವಿಧ ನಾವಿಲ್ಲಿ ಇವತ್ತು ಅನಿರ್ದಿಷ್ಟವಾದಿ ಮುಷ್ಕರವನ್ನು ಹಮ್ಮಿಕೊಂಡಿರ್ತೇವೆ. ಇದರಿಂದ ಪೂರ್ತಿ ನಮ್ಮ ಹುದ್ದೆ ತಾಂತ್ರಿಕ ಹುದ್ದೆಗಳು ನೀಡುವ ವೇತನ ಶ್ರೇಣಿ ನಿಗದಿಪಡಿಸುವ ಆದೇಶ ನೀಡುವ ಬಗ್ಗೆ, ಸಂಯೋಜನೆ app, e office, Aadhaar seeding, land beat, Bagar Hukum, ಹಕ್ಕುಪತ್ರ ಒನ್ ಟು ಫೈವ್ ಆಗಲಿ, ಇವೆಲ್ಲ ತಾಂತ್ರಿಕ ಹುದ್ದೆ ತಾಂತ್ರಿಕ ಕೆಲಸ ಮಾಡುವುದರಿಂದ, ಮೊಬೈಲ್ನಲ್ಲಿ ಕೆಲಸ ಮಾಡುವುದರಿಂದ ನಮಗೆ ನಾವು ತಾಂತ್ರಿಕ ಇಲ್ಲದ್ರ ಸಹಿತ ನಮ್ಗೆ ತಾಂತ್ರಿಕ ಕೆಲಸವನ್ನು ನಿರ್ವಹಿಸಲು ಇದು ಮಾಡ್ತಾ ಇದ್ದಾರೆ. ರೂಲ್ ನಂಬರ್ ಸಿಕ್ಸ್ನಲ್ಲಿ ಪತಿ ಪತ್ನಿ ಪ್ರ ಇದು ವರ್ಗಾವಣೆ, ಅದರಲ್ಲೂ ಸಹ ರೂಲ್ ನಂಬರ್ ಸಿಕ್ಸನ್ನು ಇದು ಮಾಡ್ತಾ ಇಲ್ಲ. ಅದಕ್ಕೆ ಗಂಡ ಪತಿ ಪತ್ನಿಯವರು ಸಮಸ್ಯೆ ಆಗ್ತಾ ಇದೆ. ಕ್ಷೇತ್ರ ಮಟ್ಟದಲ್ಲಿ ಗ್ರಾಮ ಆಡಳಿತವನ್ನು ಕಚೇರಿಗೆ ನಿಯೋಜಿಸಿಕೊಂಡಿರುವ ಪ್ರಕರಣಗಳಲ್ಲಿ ಅವರು ಮೂಲ ಹುದ್ದೆಗಳಿಗೆ ಬಿಡುಗಡೆಗೊಳಿಸಲು ಸರ್ಕಾರ ಸುತ್ತೋಲೆ ಹೊರಡಿಸಿದ್ರು ಸಹಿತ ಇಲ್ಲಿಯವರೆಗೆ ಯಾವುದೇ ತರಹದ ಆದೇಶವನ್ನು ಮಾಡ್ತಾ ಇಲ್ಲ. ಆಮೇಲೆ ಕಾರ್ಯಾಲಯದಲ್ಲಿ ವಿವಿಧ ಕೆಲಸಗಳನ್ನು ನಿರ್ವಹಿಸುತ್ತಂತರ ಗ್ರಾಮ ಆಡಳಿತ ಆಡಳಿತಾಧಿಕಾರಿಗಳು ಸಹ ಕಚೇರಿಯಲ್ಲಿ ನಿರ್ವಹಿಸುತ್ತಿರುವ ಕಾರಣ ಇಲ್ಲಿ ಕ್ಷೇತ್ರ ಮಟ್ಟದಲ್ಲಿ ಒಬ್ಬೊಬ್ಬರಿಗೆ ಒಂದು ಎರಡೆರಡು ಮೂರು ಮೂರು ಸಜಾ ಇರುವುದರಿಂದ ಅದು ಸಮಸ್ಯೆ ಆಗ್ತಾ ಇದೆ. ಅದಕ್ಕೆ ಇವೆಲ್ಲ ಸಮಸ್ಯೆಗಳ ಮತ್ತು ಕಾರ್ಯನಿರ್ವಹಿಸಲು ಕಚೇರಿಗಳು ಇರುವುದಿಲ್ಲ. ಕಚೇರಿ ಇಲ್ಲದೆ ಎಲ್ಲೋ ಒಂದು ಕಡೆ ಬಾಡಿಗೆ ನಿರ್ವಹಿಸುತ್ತಿರ್ತೇವೆ. ಈಗ ಹೀಗಾಗಿ ಹಲವಾರು ಸಮಸ್ಯೆಗಳು ಇರ್ತವೆ. ಅದಕ್ಕೆ ನಾವು ಎರಡನೇ ಸಲ ಅನಿರ್ದಿಷ್ಟಕಾಲೀನ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ.